ನಮಸ್ತೆ ಸ್ನೇಹಿತರೆ, ಇವತ್ತು ಆ, ನನ್ನ ಜೊತೆ ನನ್ನ ಗೆಳೆಯ, best friend and family friend. ನಾನು ಫಸ್ಟ್ ಟೈಮ್ ಕರ್ನಾಟಕಕ್ಕೆ ಬಂದ ಮೇಲೆ ಚಿಕ್ಕಬಳ್ಳಾಪುರಲ್ಲಿ ನಾನು ಲೀಡರ್ ಆಗೋಕ್ಕೆ one of the member Subrahmanyam K G ಅವರು ಈಗ ನಮ್ಮ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿದ್ದಾರೆ. ನನ್ನ ಚಾನಲ್ಗೆ ಫಸ್ಟ್ ಇಂಟರ್ವ್ಯೂ ಅವ್ರ ಜೊತೆ ಮಾಡ್ತಾ ಇದ್ದೀನಿ. ಎಲ್ಲರೂ ಸಹಕಾರ ಮಾಡಲೇಬೇಕು. ಸೊ ಹಾಗಾಗಿ ಅವ್ರು ಯಾರು, ಸುಬ್ರಹ್ಮಣ್ಯಂ ಅಂದರೆ ಯಾರು, ಸುಬ್ರಹ್ಮಣ್ಯಂ ಏನಾಗಿದ್ದಾರೆ? ಸೊ ನಾವು ಸ್ಯಾಟ್ ಕಟ್ ಎಲ್ಲರೂ ಫ್ರೆಂಡ್ಸ್ ಸುಬ್ಬು ಅಂತ ಕರಿತೀವಿ, ತುಂಬ ಇಷ್ಟ. So nick name is Subbu. So Subbu ಜೊತೆ ಇವತ್ತು ಫಸ್ಟ್ ಇಂಟರ್ವ್ಯೂ ನನ್ನ ಚಾನಲಲ್ಲಿ ಮಾಡಕ್ಕೆ ಮಾಡಕ್ಕೆ ಹೋಗ್ತಾ ಇದ್ವಿ. ಸೊ ನಮಸ್ತೆ ಸುಬ್ಬು, ಹಾಯ್.
ನಮಸ್ತೆ ಕಿರಣ್ ಅವರೇ.
ಸೊ ಈಗ ನಿಮ್ಮ ಬಗ್ಗೆ ನನ್ಗೆ ಗೊತ್ತಿದೆ, ಬಟ್ ಸಮಾಜಕ್ಕೆ ಅಷ್ಟು ಗೊತ್ತಿಲ್ಲ. ಬಟ್ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಿ ಆ್ಯಂಡ್ ಒಬ್ಬ ರೈತರಾಗಿ, ಸೊ ರೈತ ಅಂಗವಿಕಲರು ಹೇಗೆ ಕೆಲಸ ಮಾಡ್ತಾರೆ ಆ್ಯಂಡ್ ಒಂದು ಗ್ರಾಮ ಪಂಚಾಯತ್ ಮೆಂಬರ್ ಆಗಿ, ಒಂದು ಸಂಸ್ಥೆ ಅಧ್ಯಕ್ಷರಾಗಿ, ಇದೆಲ್ಲ ತಗೊಂಡು ಹೋಗುವಾಗ ಎಲ್ಲೋ ಒಂದು ಕಡೆ ನಮಗೆ ತುಂಬ ಕಷ್ಟ ಆಗುತ್ತೆ.
ಹೌದಾ? ಹೌದು ಹೌದು ಹೌದು
ಅದು ನಮ್ಮಿಬ್ಬರಿಗೆ ಆಗ್ತಾ ಇದೆ.
ಹೌದು ಹೌದು
ಆದರೆ ಆದರೂ ಕೂಡ ನಿಮ್ಮ ಬಗ್ಗೆ ಇನ್ನೂ ನಮ್ಗೆ ಸ್ವಲ್ಪ ಗೊತ್ತಿಲ್ಲ, ಅದು ಇವತ್ತು ಕೇಳೋಣ.
ಹೌದು, ಕೇಳಿ.
ಸೊ ಸುಬ್ರಹ್ಮಣ್ಯಂ, ಫಸ್ಟ್ ಹೇಳಿ ನಿಮ್ಮ ಬಗ್ಗೆ, ನಿಮ್ಮ ಮನೆ ಎಷ್ಟು ಜನ ಇದ್ರಿ, ಏನು ಮನೇಲಿ?
ಹೇಳಿ ಕಿರಣ್. ಹ್ಞೂ. ನಾವು ನಮ್ಮ ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ನನ್ನ ತಮ್ಮ ಇದ್ದಾರೆ, ನಾದಿನಿ ಇದ್ದಾರೆ, ನಮ್ಮ ಮಿಸ್ಸಸ್ ಇದ್ದಾರೆ, ಮತ್ತು ನನಗಿಬ್ಬರು ಗಂಡು ಮಕ್ಕಳಾಗಿದ್ದಾರೆ, ಇಬ್ಬರು ಮಕ್ಕಳಿದ್ದಾರೆ.
ಹ್ಮ್ ಹ್ಮ್ ಇಬ್ಬರು ಮಕ್ಕಳು. ಎಸ್.
ಅವ್ರಿಗೆ ಎಜುಕೇಷನ್ಗೆಲ್ಲ ಒತ್ತು ಕೊಡ್ತಾ ಇದ್ದೀವಿ.
ಹಾಂ. ಸೊ ಮನೆಯಲ್ಲಿ ಟೋಟಲ್ ದೊಡ್ಡ ಕುಟುಂಬ.
ನಮ್ಮದು ದೊಡ್ಡ ಕುಟುಂಬ ನಮ್ಮದು.
ಓಕೆ. ಈ ಕುಟುಂಬದಲ್ಲಿ ಏನಾದರೂ ಸಮಸ್ಯೆ ಆಯ್ತಾ? ಈ ತರ ನಮ್ಮ ಬೈ ಬರ್ತ್ ಅಂಗವಿಕಲರ ಅಂತ ಹೇಳುವಾಗ ಯಾರ್ದಿಂದ ಯಾರ್ದಿಂದ ಏನೋ ನಿಮ್ಗೆ ಏನಾದ್ರು ತೊಂದರೆ ಆಯ್ತಾ?
ಅಂದರೆ ನಮ್ಮಪ್ಪ ಅವಾಗ ಪಾಪ ಅಂಗವಿಕಲ ಪಾಪ ಅಂಗವಿಕಲ ಅಂದ್ಬಿಟ್ಟು ನಮ್ಮಪ್ಪ ನನ್ನ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬಿಡ್ತಿರ್ಲಿಲ್ಲ. ಮನೆಯಲ್ಲೇ ನನ್ನ ಮಗ ಮನೆಯಲ್ಲೇ ಇರಬೇಕು, ಮನೆಯಲ್ಲೇ ಇರಬೇಕು ಅಂತ ಅವನ ಮನಸ್ಸಲ್ಲಿತ್ತು. ಯಾಕಂದರೆ ಕಾಲು ಹಿಂಗಿದೆ ಅಂದ್ಬಿಟ್ಟು ನಮ್ಮಪ್ಪ ಇದ್ಕೊಂಡು ಮನೆಯಲ್ಲೇ ಕೂಡೋಕ್ಕೆ ಇದು ಮಾಡ್ತಾಯಿದ್ರು. ನಾವು ಸಮಾಜದ ಬಗ್ಗೆ ಟಿ ವಿ ಅದು ಇದು ಎಲ್ಲ ನೋಡಿಕೊಂಡು ಸಮಾಜದ ಬಗ್ಗೆ ನಮ್ಗೆ ಸ್ವಲ್ಪ ಅರಿವಿತ್ತಲ್ವ, ಅದಕ್ಕೆ ನಾನು ಒಂದು ವರ್ಷ ಮನೆ ಬಿಟ್ಬಿಟ್ಟೆ.
ಹ್ಮ್ ಹ್ಮ್
ವರ್ಷ ಮನೆ ಬಿಟ್ಟು ಆದಮೇಲೆ ಆವಾಗ ನಮ್ಮದು ಕೋಲಾರ ಜಿಲ್ಲೆ ಆಯ್ತಲ್ಲ, ಕೋಲಾರ ಜಿಲ್ಲೆ ಇದ್ದಾಗ ಅಲ್ಲಿ ಸ್ಟಾರ್ಟ್ ಆಯಿತು ನನ್ನ ಗುರಿ, ನನ್ನ ಸಾಧನೆ, ನನ್ನ ಗುರಿ.
ಹ್ಮ್ ಹ್ಮ್
ನಾ ಎಲ್ಲಿ
ಯಾಕೆ, ಏನಾಯ್ತು ಅಲ್ಲಿ ಕೋಲಾರಲ್ಲಿ? ಏನು ಸಮಸ್ಯೆ ಆಯ್ತು?
ಅಂದರೆ ಇವಾಗ ಕೋಲಾರ ಜಿಲ್ಲೆ ಜಿಲ್ಲೆ ಐತಲ್ಲವಲ್ಲ, ಅವಾಗ ಒಂದು ತಮ್ಮಣ್ಣ ಅಂತಿದ್ರು, ತಣ್ಣ ತಮ್ಮಣ್ಣ ನಿಂಜಂಡಪ್ಪ ಅಂತಿದ್ರು.
ಹ್ಮ್
ಒಂದು ಸಂಘಟನೆ ಮಾಡುವಾಗ ಅವರು ಗೋರಿಬಿದನೂರಿಗೆ ಬಂದಿದ್ದರು.
ಹ್ಮ್
ಆ ಗೋರಿಬಿದನೂರು ಬಂದಾಗ ನನ್ನ ಗುರುತಿಸ್ಬಿಟ್ಟು ಅವರು ಗೋರಿಬಿದನೂರು ತಾಲೂಕಿನ ಅಧ್ಯಕ್ಷರಾಗಿ ಮಾಡಿದರು.
ಹ್ಮ್ ಅಂದ್ರೆ ಸ್ಪೆಷಲ್ ಆಗಿ ಆ ಗೌ ನಿಮ್ಮ ಊರದಿಂದ ಏನಾದ್ರೂ ಕೆಲಸ ಬೇಕು ಅಂದ್ರೆ, ಜಿಲ್ಲಾದ ಕೆಲಸ ಏನಾದ್ರೂ ಬೇಕು ಅಂದ್ರೆ ಎಲ್ಲರೂ ಕೋಲಾರ ಹೋಗ್ಬೇಕಾಗಿತ್ತು.
ನಾವು ಕೋಲಾರೇ ಹೋಗ್ಬೇಕಾಗಿತ್ತು.
ಯಾಕೆ, ಏನ್ ಸಮಸ್ಯೆ ಇತ್ತು ಅಂದ್ರೆ ಟ್ರಾವೆಲ್ ಸಮಸ್ಯೆನಾ, ಅಂಗವಿಕಲರಿಗೆ ಏನ್ ಸಮಸ್ಯೆ ಇತ್ತು?
ಅದು ನಮ್ಗೆ ಇವಾಗ ಬಸ್ಸಲ್ಲಿ ಹೋಗ್ಬೇಕಾದ್ರೂ ಪ್ರಾಬ್ಲಮ್ ಇತ್ತು.
ಹ್ಮ್
ನಾವಲ್ಲಿ ಕೆಲ ಜಿಲ್ಲಾ ಚಿಕ್ಕಬ ಚಿಕ್ಕಬಳ್ಳಾಪುರ ಜಿಲ್ಲೆ ಇವಾಗ ಆಗಿರೋದು ಎರಡು ಸಾವಿರದ ಎಂಟರಲ್ಲಿ. ಅವಾಗ ನಾವು ಕೋಲಾರಿಗೆ ಹೋಗ್ಬೇಕಾಯ್ತು.
ಹ್ಮ್
ಕೋಲಾರಿಗೆ ಹೋಗ್ಬೇಕಾದ್ ಬಸ್ ಪಾಸ್ ಅಂಗವಿಕಲರದ್ದು ಬಸ್ ಪಾಸ್ ತಗೊಳ್ಬೇಕಾಗಿದ್ರು K S R T C D C ಅವಾಗ ನಮ್ಮ ಚ ಇದು ಕೋಲಾರಲ್ಲೇ ಇದ್ದಿದ್ದು, ಕೋಲಾರಿಗೆ ಹೋಗ್ಬೇಕಾಗಿತ್ತು.
ಹ್ಮ್ ಹ್ಮ್
ಆ ಕೋಲಾರಲ್ಲಿ ಮಾಡ್ಕೊಂಡು ಬಂದಾಗ ಅವಾಗ ಲಿಂಕ್ ಆಯಿತು ನಂಜುಂಡಪ್ಪ ತಮ್ಮಣ್ಣವರು.
ಹ್ಮ್
ಆಮೇಲೆ ನಮ್ಮ ಹಂಗೆ ಹೆಂಗೋ ಕುಮಾರಸ್ವಾಮಿ ಅವರು ನಮ್ಮ ಜಿಲ್ಲೆ ಮಾಡಿದ್ರು.
ಹ್ಮ್
ಜಿಲ್ಲೆ ಮಾಡಿದಾಗ ನಾವು ಇಲ್ಲಿ ಒಂದು ಸಂಘಟನೆ ಮಾಡಿ, ನೀವು ಜೊತೆಗೆ ಸಿಕ್ಕಿದ್ರಿ, ಜ ನೀವು ಜೊತೆಗೆ ಸಿಕ್ಕಿದ್ರಿ ಸಿಕ್
ಹ್ಮ್ ಹೋಲ್ಡ್. ಸೊ ಹಾಗಾದ್ರೆ ಮನೇಲಿ ಸಮಸ್ಯೆ ಆಯಿತು, ಆಮೇಲೆ ನೀನು ಅಂಗವಿಕಲರು ಅಂದ್ರೆ ಯಾವ ವಯಸ್ಸಿನಲ್ಲಿ ನಮಗೆ ಆ, ಜಾಸ್ತಿ ಕಷ್ಟ ಅನ್ಸಿತ್ತು? ಅಂದ್ರೆ ಸ್ಕೂಲ್ಗೆ ಹೋಗೋಣ, ಇಲ್ಲ ಮನೇಲಿ ಅಲ್ಲಿ ತುಂಬಾ ಕಷ್ಟ ಮಾಡುವಾಗನ, ಇಲ್ಲ ಈ ತರ ಬೇರೆ ದೂರ ಹೋಗಿ ನೂರು ಕಿಲೋಮೀಟರ್ ಹೋಗಿ ನಾವೇನಾದ್ರೂ ಬೇಕು ಅಂದ್ರೆ ತಗುವಾಗ ನಿಮ್ಗೆ ಕಷ್ಟ ಅನ್ಸುತ್ತಾ? ಒಂದು ಬೇಸರ ಆಗತ್ತೆ ಒಬ್ಬ ಮನುಷ್ಯನ ಮೇಲೆ, ಏನಪ್ಪ ಈ ಲೈಫ್ ಅಂತ ಅನ್ಸುತ್ತೆ. ಯಾವ ವಯಸ್ಸಿನಲ್ಲಿ ನಿಮ್ಗೆ ಆ ಥರ ಅನ್ಸಿತ್ತು?
ನನಗೆ ಹದಿನಾರು ವಯಸ್ಸಕ್ಕೆ ಹದಿನಾರು ಹದಿನಾರಲ್ಲಿ ವಯಸ್ಸಕ್ಕೆ ಈ ದೇವ್ರು ಯಾಕಪ್ಪ ನಮ್ಗೆ ಈ ಥರ ಕಷ್ಟ ಕೊಡ್ತಾನೆ, ನಮ್ಗೆ ಯಾಕಪ್ಪ ಈ ಕಾಲು ಈ ಥರ ಕೊಡ್ತಾನೆ ಅನ್ನೋದು ನಮಗೆ ನನ್ನ ನನ್ನ ವ್ಯಕ್ತಿಗತ ನಾನು ಹೇಳ್ಬೇಕಾಗಿದ್ರೆ ನನಗೆ ಆ ನೋವು ಕಾಣಿಸಿದೆ.
ಹ್ಮ್ ಹ್ಮ್ ಹ್ಮ್
ಆ ನೋವು ಕಾಣಿಸಿರೋದಕ್ಕೆ ನಾವು ಸಮಾಜದಲ್ಲಿ ಬ್ಯಾ ನಮಗಾಗಿರೋ ನೋವು ಬೇರೆಯವ್ರಿಗೆ ಆಗಬಾರ್ದಂತೆ ನನ್ನ ಮನಸ್ಸಲ್ಲಿರೋದು.
ಹ್ಮ್ ಅಂದ್ರೆ ಆ ವಯಸ್ಸಕ್ಕೆ ನೀ ಈಗ ಸ್ಕೂಲ್ಗೆ ಹೋಗಿದ್ಯಾ?
ಹ್ಞೂ
ಎಷ್ಟನೇ ತರಗತಿವರೆಗೂ ಓದಿದ?
ನಾವು ಎಸ್ ಎಲ್ ಸಿವರೆಗೂ ಓದಿದ್ವಿ.
ಎಸ್ ಎಲ್ ಸಿ. ಈ ಫಸ್ಟದಿಂದ ಎಸ್ ಎಲ್ ಸಿ ಮಧ್ಯದಲ್ಲಿ ಈ ಸ್ಕೂಲ್ ಗ್ಯಾಪಲ್ಲಿ ನಿನ್ಗೇನಾದ್ರೂ ಟೀಚರ್ದಿಂದ, ಸ್ಟೂಡೆಂಟ್ದಿಂದ, ಇಲ್ಲಾಂದ್ರೆ ಬೇರೆ ಪಕ್ಕ ಊರು ಅವರು ಇವರು ಅವರು ನೈಬರ್ದಿಂದ ನಿನ್ಗೇನಾದ್ರೂ ಸ್ಕೂಲ್ ಎಜುಕೇಶನ್ಸ್ ಓದುವಾಗ ಏನಾದ್ರೂ ಸಮಸ್ಯೆ ಆಯ್ತಾ?
ಇಲ್ಲ ಇಲ್ಲ, ಎಜುಕೇಷನಲ್ಲಿ ನನಗೇನು ಸಮಸ್ಯೆ ಆಗಲಿಲ್ಲ, ಫ್ರೆಂಡ್ಸ್ ಸರ್ಕಲಲ್ಲಿ ಸಮಾಜ ಸಮಸ್ಯೆ ಆಗಲಿಲ್ಲ. ಅಂದರೆ ಈ ಸಾರ್ವಜನಿಕರ ಮಧ್ಯೆ ಓಡಾಡ್ತೀವಿ ನೋಡು, ಆ ಓಡಾಡ್ದಾಗೆ ಅವು ನೋಡೋ ರೀತಿನೇ ಬೇರೆ ಇರ್ತದೆ.
ಹ್ಮ್ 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 ಆ ಪದಗಳು ಆ ಪದಗಳು ಎಂಕಿ.
ಅವ್ರ ದೃಷ್ಟಿಕೋನ ನೋಡ್ತಾರೆ ನೋಡ್ತಾರೆ ನೋಡು, ಅದು ನೋಡೋದು, ಅವ್ರು ಮಾತಾಡೋದು, ಬಿಹೇವ್ಗಳು ಮಾಡೋದು ನಮ್ಮಂಥವ್ರನ್ನ, ಅದು ಅದು ಅವರ ಮಾತಾಡೋ ಶೈಲಿನೇ ಬೇರೆ ಇರ್ತದೆ.
ಹ್ಮ್ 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 ಸ್ಕೂಲ್ ಹೋಗತ್ತೆ ಇರೋದ್ ಕಾರಣ ಏನು? ಈ ಸಮಾಜನ ಈ ಈ ಸರ್ಕಾರದಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲಂದ ಇಲ್ಲದೆ ಕಾರಣನ, ಇಲ್ಲ ಯಾರು ಅಂಗವಿಕಲರಾಗಿದೆ ಈಗ? ಯಾಕಂದ್ರೆ ನಾನು ಈಗ B A second year stop ಮಾಡಿದ್ದೀನಿ. ಯಾಕಂದ್ರೆ ಇದು ಒನ್ ಆಫ್ the ಫ್ಯಾಮಿಲಿ ಕಾರಣ ಇತ್ತು, ಸೊಸೈಟಿಯಲ್ಲಿ ಪ್ರಾಬ್ಲಮ್ ಇತ್ತು, ಜೆಂಡರ್ ಇಶ್ಯೂ ಇತ್ತು.
ಹೌದು,
ಅದೇ ತರ ನಿಮ್ಗೆ ಸ್ಕೂಲ್ ಸ್ಟಾಪ್ ಮಾಡಕ್ಕೆ ಒಂದು ರೀಸನ್ ಇರುತ್ತೆ. ಒಂದು ಸ್ಕೂಲಲ್ಲಿ ಆರೋ ಸಮಸ್ಯೆದಿಂದ ಇರ್ಬೋದು, ಇಲ್ಲ ಈಗ ನೀನು ಹೇಳಿರೋ ತರ ಪಬ್ಲಿಕ್ ಪ್ರಾಬ್ಲಮ್ಸ್ ಇರ್ಬೋದು. ಯಾವುದು ನಿಂದು ಯಾವುದು?
ನಂದು ಪಬ್ಲಿಕ್ದೇ ಪ್ರಾಬ್ಲಮ್ ನನಗೆ.
ಹ್ಮ್
ನಾನು ಓಡಾಡುವಾಗ ಎಲ್ಲ ಥರನೂ ನನಗೆ ಬಿಹೇ ಮಾತಾಡೋದೇ, ಅವ್ರು ಮಾತಾಡೋದೇ ಬೇರೆ ಥರ ಮಾತಾಡ್ತಾಯಿದ್ರು.
ಹ್ಮ್
ಅದನ್ನ ಮನಸ್ಸಲ್ಲಿಕ್ಕೊಂಡು ನಾವು ಒಂದು ಸಂಘಟನೆ ಮಾಡಬೇಕು, ಒಂದು ಸಮಾಜಕ್ಕೆ ಒಂದು ಆದರ್ಶ ಆಗಿ ನಿಂತಿರಬೇಕು, ಸಮಾಜದಲ್ಲಿ ಯಾರ ಕೈಯಲ್ಲಿನೂ ಬೇರೆ ಥರ ಅಂಗವಿಕಲ ಅಂತಲೇ ಬರಬೇಕು, ಬೇರೆ ವರ್ಡ್ ಬರಬಾರ್ದು, ಆ ವರ್ಡು ಬರಬಾರ್ದು ಅಂದ್ಬಿಟ್ಟೆ ನನ್ನ ಮನಸ್ಸಲ್ಲಿದ್ದಿದ್ದು.
ಹ್ಮ್ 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 ಓಕೆ, ಸೊ ಈಗ ಅಲ್ಲಿಂದ ಕಷ್ಟ ಬಿದ್ದು ಟೆಂತ್ ಕ್ಲಾಸ್ವರೆಗೂ ಸ್ಟಾಪ್ ಮಾಡಿಬಿಟ್ಟೆ. ಸ್ಟಡಿ ಸ್ಟಾಪ್ ಮಾಡಿದ್ಮೇಲೆ ಈ ಸಮಾಜ ಸೇವೆ ಮಾಡಬೇಕು ಅಂತ ಯಾಕೆ ಅನಿಸಿತ್ತು? ಈ ಸಮಾಜ ಸೇವೆ ಮಾಡಬೇಕು ಅಂತ ನಿಮಗೆ ಯಾವಾಗ ಅನಿಸಿತ್ತು, ಯಾಕೆ ಅನಿಸಿತ್ತು? ಈ ಎರಡು ಎಕ್ಸ್ಪ್ಲನೇಷನ್.
ಇವಾಗ ಇವಾಗ ನಾವು ನೋಡ್ಬೇಕಾದ್ರೆ ಪಬ್ಲಿಕಲ್ಲಿ ನೋಡ್ಬೇಕಾಗಿದ್ರೆ ಇವಾಗ ಈ ಅಂಗವಿಕಲರು ಅಂಗವಿಕಲರು ಕೇಳ್ಕೊಂಡು ತಿನ್ನೋದು, ಕೆಲವು ಅಂಗಡಿಗಳ ಹತ್ರ ಹೋಗೋದು, ಭಿಕ್ಷೆ ಬೇಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಅಂಗವಿಕಲರು ಯಾರ್ಯಾಗಲಿ ಭಿಕ್ಷೆ ಬೇಡಬಾರ್ದು ಅನ್ನೋ ನನ್ನ ಗು ಮನಸ್ಸಲ್ಲಿದ್ದು ಅದು ಗುರಿ, ಅದು ನನ್ನ ಗುರಿ ಇದೆ.
ಹ್ಮ್ ಹ್ಮ್
ಯಾರೇ ಆಗಲಿ ಅಂಗವಿಕಲರು ಭಿಕ್ಷೆ ಬೇಡಬಾರ್ದು, ಅವ್ರನ್ನ ಸಮಾಜದಲ್ಲಿ ಕೆಳಗಿನ ಮಟ್ಟದಲ್ಲಿ ನೋಡಬಾರ್ದು ನೋಡ್ತಾರೆ, ಅದು ನೋಡಬಾರ್ದು ಅನ್ನೋದು ಮನ್ ನನ್ನ ಮನೋಭಾವನದಲ್ಲಿ ಅದಿದೆ ನನಗೆ.
ಹೌದು. ಹ್ಮ್ ಹ್ಮ್ ಆ ಒಂದು ಯಾರಾದರೂ ಆ ವಿಕಲಚೇತನರು ಭಿಕ್ಷಾ ಬೇಡೋದು ನಿಲ್ಲಿಸಬೇಕು, ಅವ್ರಿಗೆ ಏನಾದರೂ ಮಾಡ್ಬೇಕಂತ ಒಳ್ಳೆ ಹೆಜ್ಜೆದಿಂದ ಇವತ್ತುವರೆಗೂ ನಾವು ಬಂದಿದ್ದೀವಿ.
ಹ್ಞೂ ಹೌದು.
ಸೊ ಈಗ ನಮ್ಮ ಸಂಸ್ಥೆಯ ಒಂದು ಅಧ್ಯಕ್ಷರು ನಿಮ್ಮ ಕೆಲಸ ಸುಮಾರು ಹದಿನೈದು ವರ್ಷದಿಂದ ನಿಮ್ಮ ಕೊಡುಗೆ ನಿರಂತರವಾಗಿ ನೀಡ್ತಾ ಇತ್ತು.
ಹ್ಞೂ
ನಿನಗೆ ಯಾಕೆ ರಾಜಕೀಯದಲ್ಲಿ ಹೋಗ್ಬೇಕಂತ ಅನ್ಸಿತ್ತು?
ಅಂದರೆ ನಮಗೆ ಸ್ಥಾನಮಾನ ಎಲ್ಲಿ ಕೊಡೋದಿಲ್ಲ ವಿಕಲಚೇತನರಿಗೆ.
ಹ್ಮ್
ಯಾವುದೇ ಒಂದು ಕರ್ನಾಟಕ ಸರ್ಕಾರ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ವಿಕಲಚೇತನರಿಗೆ ಅನ್ನೋದು ಸ್ಥಾನಮಾನ ಕೊಡೋದಿಲ್ಲ ರಾಜಕೀಯದಲ್ಲಿ, ಮೀಸಲಾತಿ ಕೊಡೋದಿಲ್ಲ.
ಹ್ಮ್
ಆ ಮೀಸಲಾತಿ ನಮ್ಮಂಥ ತಿಳಿದಿರೋರು ಅಂಗವಿಕಲರು ರಾಜಕೀಯದಲ್ಲಿ ಪ್ರವೇಶ ಮಾಡಬೇಕು, ನಮ್ಮಂಥ ಅಂಗವಿಕಲರು ಸಮಾಜದಲ್ಲಿ ಮುಂದಕ್ಕೆ ಬರಬೇಕು, ರಾಜಕೀಯದಲ್ಲಿ ಬೆಳಿಬೇಕು. ಈಗ ಇವಾಗ ಉದಾಹರಣೆ ತಗೊಂಡ್ಬೇಕಾಗಿದ್ರೆ ಈ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ನಮಗೆ ವಿಕಲಚೇತನ ಮೀಸಲಾತಿ ಏನನ್ನ ಮಾಡ್ತಾರ?
ಹ್ಮ್ ಮಾಡಲ್ಲ ಮಾಡಲ್ಲ.
ಮಾಡೋದಿಲ್ಲ. ರಾಜಕೀಯ ಕ್ಷೇತ್ರದಲ್ಲಿ ರಾಜಕೀಯದವರೇ ಆಗಲಿ, ಕರ್ನಾಟಕ ಸರ್ಕಾರ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಇದುವರೆಗೂ ಮಾಡೇ ಇಲ್ಲ,
ಹ್ಮ್ ರಿಸರ್ವೇಶನ್ ಇದ್ರೂ ನಮ್ಗೆ ಅವರು ಸೀಟ್ ಕೊಡಲ್ಲ.
ಕೊಡಲ್ಲ. ಅಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾರೆ.
ಹ್ಮ್ ಕ್ಯಾಸ್ಟಿಸಮ್ ನೋಡ್ತಾರೆ, ಮತ್ತೆ ಅಂಗವಿಕಲತೆ ಅಂತ ನೋಡ್ತಾರೆ, ನಿಮ್ ಜನಬಲ ಏನಿದೆ ಅಂತ ನೋಡ್ತಾರೆ.
ಹಾ, ತಿರ್ಗಾ ಅಮೌಂಟು, ತಿರ್ಗಾ ಇದು ಹಣ ಇದೆಯೇ ಇಲ್ವೋ.
ಆ ಇದೆಲ್ಲ ಆದ್ರೂ ಕೂಡ ತುಂಬಾ ವೆರಿ ಬ್ಯೂಟಿಫುಲ್ ಆಗಿ ನಾವು ಫೈಟ್ ಮಾಡಿ ನಿಮ್ಮ ಏರಿಯಾ ಅಂದ್ರೆ ಕನಗನಕೊಪ್ಪದಲ್ಲಿ ಒಂದು ಮೆಜಾರಿಟಿಯಿಂದ ಇವತ್ತು ವಿನ್ ಆಗಿದ್ದೀವಿ.
ಹೌದು.
ಸೊ ಗ್ರಾಮ ಪಂಚಾಯತಿಯಲ್ಲಿ ಹೋದ್ಮೇಲೆ ಒಬ್ಬ ಎಸ್ ಸಿ ಹುಡುಗ ಆಗಿ, ಅಂಗವಿಕಲರ ಹುಡುಗ ಆಗಿ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬ ಸದಸ್ಯನಾಗಿ ಹೋಗಿ ಒಂದು ಅಧ್ಯಕ್ಷ ಸ್ಥಾನನ ನಿಮ್ಮ ವೈಫ್ ಮುಖಾಂತರ ಪಡೆದು ಇವತ್ತು ಅಲ್ಲಿ ಏನಾದ್ರೂ ಸೃಷ್ಟಿಯಾಗಿ ಏನಾದ್ರೂ ಪ್ರಾಬ್ಲಮ್ ಅನುಭವಿಸಿದ್ಯಾ?
ಅಂದ್ರೆ ಇವಾಗ ಅಲ್ಲಿ ಇವಾಗ ಪಂಚಾಯತ್
ಅಪ್ಪರ್ ಕಾಸ್ಟ್ ಇರ್ಬೋದು, ಲೋ ಕಾಸ್ಟ್ ಇರ್ಬೋದು, ಗವರ್ಮೆಂಟ್ ಇರ್ಬೋದು, ಯಾರ್ದಿಂದಾದ್ರೂ ಪರವಾಗಿಲ್ಲ.
ಈಗ ಗ್ರಾಮ ಪಂಚಾಯತಿ ಚುನಾವಣೆಗೆ ನಾವು ಸ್ಪರ್ಧೆ ಮಾಡಿದಾಗ ಸುಮಾರು ಒಂದು ನಾಲ್ಕು ಜನ ನಮ್ಗೆ ಆಪೋಸಿಟ್ ಹಾಕಿದ್ರು.
ಹ್ಮ್ ಹ್ಮ್
ಹಾಕಿದ್ರು ನಮ್ಮೂರ್ ಗ್ರಾಮಸ್ಥರು, ಹಿರಿಯರು, ಕಿರಿಯರು ಎಲ್ಲ ಸೇರಿ ಪರವಾಗಿಲ್ಲ, ವಿಕಲಚೇತನರಾಗಿದ್ರು ನಮ್ಮೂರಲ್ಲಿ ಏನೋ ಒಂದು ಸಾಧನೆ ಮಾಡ್ತಾನೆ ಅಂದ್ಬಿಟ್ಟು ಜಯಶೀಲರನ್ನು ಮಾಡಿಕೊಟ್ರು.
ಹ್ಮ್ ಹ್ಮ್
ಆ ಮಾಡಿ ಮಾಡಿಕೊಟ್ಟಿದ ತಕ್ಷಣ ನಾನು ಒಂದು ಗ್ರಾಮಕ್ಕೆ, ನಮ್ಮ ಗ್ರಾಮಕ್ಕೆ ಏನು ಮಾಡಬಹುದು ಅಂತ ನನ್ನ ಮನಸ್ಸಲ್ಲಿ ಬಂತು.
ಹ್ಮ್
ನಾನು ಶಾಲೆ ಹತ್ರ ಕಾಂಪೌಂಡ್ಗಳು ಕಟ್ಸಿದ್ದೀನಿ, ಟ್ಯಾಲೆಟ್ ಕಟ್ಸಿದ್ದೀನಿ, ರ್ಯಾಂಪ್ಗಳು ಕಟ್ಸಿದ್ದೀನಿ, ಮಹೇಶ್ವರಮ್ಮ ದೇವಸ್ಥಾನ ಹತ್ರ ರಿವಿಟ್ಮೆಂಟ್ ಕಟ್ಸಿದ್ದೀನಿ, ಶಾಲೆ ಹತ್ರ ಆಟದ ಮೈದಾನ ಕಟ್ಸಿದ್ದೀನಿ, ಶಾಲೆ ಹತ್ರ ಅಡುಗೆ ಕೂಡ ಶಾಲೆ ಮಕ್ಕಳು ಊಟ ತಿನ್ನೋಕ್ಕೆ ನರಗದಲ್ಲಿ ಕಟ್ಸಿದ್ದೀನಿ.
ಹ್ಮ್ ಹ್ಮ್ ಚರಂಡಿ ಚರಂಡಿ. ಹ್ಮ್
ತಿರುಗಿ ಊರಲ್ಲಿ ಗ್ರಾಮಕ್ಕೆ ಬರ್ಬೇಕಾದ್ರೆ, ಗ್ರಾಮಕ್ಕೆ ಒಳಗಡೆ ಬರ್ಬೇಕಾದ್ರೆ ದಲಿತ ಕಾಲೋನಿಗಳಲ್ಲಿ ಸುಮಾರು ಐವತ್ತು ವರ್ಷ ಅರವತ್ತು ವರ್ಷಗಳು ಗುಡ್ತೀನೂ ಸಿಮೆಂಟ್ ರೋಡ್ ಆಗಿಲ್ಲ.
ಹ್ಮ್
ನೂರು ವರ್ಷ ತಗೊಳ್ಳಿ ಚರಂಡಿಗಳಾಗಿರ್ಲಿಲ್ಲ.
ಹ್ಮ್
ಅಂಥದನ್ನ ಒಂದು ಕ್ರಿಯೆ ಪಂಚಾಯತಿಗಳಲ್ಲಿ ನಮ್ಮ ಅದ್ದ ಇವರು ನಮ್ಮ ಪಿ ಡಿ ಅವರು ಅವರೆಲ್ಲ ಸೇರಿ ಆಕ್ಷನ್ ಪ್ಲಾನಲ್ಲಿ ಸೇರಿಸಿ ಸಿ ಸಿ ರೋಡ್ ಮಾಡಿಸಿದ್ದೀವಿ.
ಹ್ಮ್
ದಲಿತ ಕಾಲೋನಿಗಳಲ್ಲಿ ದಲಿತ ಕಾಲೋನಿಗಳಲ್ಲಿ ಚರಂಡಿಗಳು ಮಾಡಿಸಿದ್ದೀನಿ, ಲೈಟುಗಳು ಹಾಕ್ಸಿದ್ದೀವಿ.
ಚರಂಡಿ. ಹ್ಮ್ ಲೈಟ್ಗಳು.
ತಿರುಗಿ ಮತ್ತೆ ನಮ್ಮ ಹೊಲಕ್ಕೆ ದಾರಿಗಳಿರಲಿಲ್ಲ, ಸುಮಾರು ವರ್ಷಗಳಿಂದ ದಾರಿಗಳಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ದಾರಿಗಳು ಮಾಡಿಸಿದ್ದೀನಿ.
ಹ್ಮ್
ತಿರ್ಗಾ ಡೈರಿ ಹತ್ರ ಸಿಮೆಂಟ್ ರೋಡ್, ಡೈರಿಗಳಿಗೆ ಡೈರಿ ಹತ್ರ ಹೋಗ್ಬೇಕಾದ್ರೆ ನಾವು ಕೊಚ್ಚೆಯಲ್ಲಿ ಹೋಗ್ಬೇಕಾಯ್ತು.
ಹ್ಮ್ ಹ್ಮ್
ಅಂಥದ್ದು ಕೊಡ್ತೀನಿ, ಅದ್ರಲ್ಲಿ ಕೊಡ್ತೀನಿ ಸಿಮೆಂಟ್ ರೋಡ್ ಮಾಡಿಸಿದ್ದೀವಿ.
Very good.
ತಿರ್ಗಿ ಜನರಲ್ ಜನರಲ್ ಇದ್ರಲ್ಲಿ ಕೊಡ್ತೀನೋ ಸುಮಾರು ವರ್ಷಗಳಿಂದ ಅದು ಬಿದ್ದೋಗಿತ್ತು.
ಹ್ಮ್
ಅದನ್ನ ಆಕ್ಷನ್ ಪ್ಲಾನಿಗೆ ಸೇರಿಸಿ ಅಪ್ರೂವಲ್ ತಕೊಂಡು ನಾವು ಸಿಮೆಂಟ್ ರೋಡು ಆ ಒಂದು ಅರ್ಥಪೂರ್ತವಾಗಿ ಕೆಲಸಗಳು ನಮ್ಮ ಗ್ರಾಮದಲ್ಲಿ ಒಂದು ಆದರ್ಶ ಆಗಿರ್ಬೇಕು ಅಂದ್ಬಿಟ್ಟು ನಮ್ಮ ಗ್ರಾಮದಲ್ಲಿ ತಗೊಂಡ್ಬೇಕಾಗಿದ್ರೆ ಒಂದು ಇವಾಗ ಯಾವುದೋ ಒಂದು ಹಳ್ಳಿಗೆ ಹೋದ್ರೇನು ಇಲ್ಲಿ ಚರಂಡಿ ಮಾಡಿಲ್ಲ ಅನ್ನಬಾರ್ದು.
ಹ್ಮ್ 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 ಹ್ಮ್
ನಮ್ಮ ಗ್ರಾಮಕ್ಕೆ ಬಂದವ್ರು ಅಂದ್ರೆ ಯಾರೋ ಒಬ್ರು ರಾಜಕೀಯ ವ್ಯಕ್ತಿಗಳು ಯಾರೇ ಬರಲಿ, ಕೆಲಸಗಳು ಚೆನ್ನಾಗಾಗಿದೆ ಅಂದ್ಬಿಟ್ಟು ಒಂದು ಆದರ್ಶ ಆಗಿದೆ.
ಹೇಳ್ಬೇಕು. ಹ್ಮ್
ಅದ್ರಲ್ಲಿ ನಾವು ಹೇಳ್ಕೊಳಕ್ಕೂ ಒಂದು ಹೆಮ್ಮೆ ಇದೆ, ನಮ್ಮೂರಲ್ಲಿ ಕೆಲಸ ಮಾಡಿದೀವಿ ಅಂತ.
ಹೌದು. ಎಸ್, ನಾವು ನೋಡಿರೋ ತರ ಆಲ್ಮೋಸ್ಟ್, ಯಾಕಂದ್ರೆ ಆ ಊರಲ್ಲಿ ಸುಮಾರು ಕೆಲಸಗಳು ಪೆಂಡಿಂಗ್ ಇತ್ತು. ಅದು ಎಸ್ಪೆಷಲಿ ಎಸ್ ಸಿ ಏರಿಯಾದಲ್ಲಿ ಸಮಸ್ಯೆಗಳಿತ್ತು. ಅದನ್ನ ನೀವು ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಮಾಡಿದ್ದೀರಿ. ಆಸ್ ಹೆಮ್ಮೆ ಇದೆ ತುಂಬಾ.
ಹೌದು ಹೌದು, ಮಾಡಿದ್ದೀವಿ.
ಕಂಗ್ರ್ಯಾಚುಲೇಷನ್ಸ್ ಸುಬ್ಬು. ಜೊತೆಯಲ್ಲಿ ಏನಂತ ಹೇಳಿದ್ರೆ, ಇದು ಮಾಡ್ತಾನೆ ಇನ್ನೊಂದು ವಿಚಿತ್ರವಾದ ವಿಚಾರ ಅಂದ್ರೆ, ಯಾಕೆ ನಿಮ್ಗೆ ವ್ಯವಸಾಯ ಮಾಡ್ಬೇಕಂತ ಅನ್ಸಿತ್ತು?
ತುಂಬ
ವ್ಯವಸಾಯದಿಂದ ಅಂಗವಿಕಲರು ವ್ಯವಸಾಯ ಮಾಡ್ಬೋದು ಅಂತ ನೀವು ಹೇಗೆ ಅನ್ಕೊಂಡಿದ್ದೀರಿ?
ಅಂದ್ರೆ ಇವಾಗ ನಮ್ಮದೇ ಒಂದು ಬದುಕಿರ್ತದಲ್ಲ.
ಹ್ಮ್
ಇವಾಗ ನಾವು ಅಂಗವಿಕಲನಾಗಿದ್ದೀನಿ ಅಂದ್ಬಿಟ್ಟು ಮನೇಲಿ ಇದ್ಬಿಟ್ಟು ರಾಜಕೀಯಕ್ಕೆ ಒತ್ತು ಕೊಡಬಾರ್ದು. ನಮ್ಮದು ಅನ್ನೋದು ನಮಗೊಂದು ಸೆಕ್ಯೂರಿಟಿ ಇರಬೇಕಲ್ಲ, ನಮ್ಮ ಬದುಕೋದಕ್ಕೆ ನಮ್ಮ ಬಾಳೋದಕ್ಕೆ ನಮಗೊಂದು ಇರಬೇಕಲ್ವ.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ಅಪ್ಪ ಜೊತೆ ಕೂತ್ಕೊಂಡು ಜಮೀನಲ್ಲಿ ಏನೋ ಒಂದು ಬೆಳೆಯಕ್ಕೆ ಬೇಡ, ಇದಕ್ಕೆ ನಮ್ಗೆ ಬೋರ್ ಇರಲಿಲ್ಲ, ಬೋರ್ ಹಾಕ್ಸಿದ್ದೀವಿ.
ಹ್ಮ್
ಇವಾಗ ಬಾಳೆ ಬನಾನ ಹಾಕಿದ್ದೀವಿ, ಅಡಿಕೆ ತೋಟ ಹಾಕಿದ್ದೀವಿ.
ಹ್ಮ್ ಹ್ಮ್
ಇರೋದ್ರಲ್ಲಿ ಬೆಲೆ ಇತ್ತು. ನನ್ನ ತಮ್ಮ ಇದ್ದಾನೆ, ನನ್ನ ತಮ್ಮ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನನ್ನ ಫ್ಯಾಮಿಲಿಯೆಲ್ಲ ನನ್ಗೆ ಒಳ್ಳೆ ಸಪೋರ್ಟ್ ಇದೆ.
ಹ್ಮ್
ಜಮೀನ್ ಹತ್ರ ಇರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿ ಇರ್ಬೋದು, ನಮ್ಮ ಫ್ಯಾಮಿಲಿ ಎಲ್ಲರೂ ಒಳ್ಳೆ ಸಪೋರ್ಟ್ ಇದೆ.
ಹ್ಮ್. ಸೊ ಅಂಗವಿಕಲರು ಕೂಡ ರೈತರಾಗಿದ್ದಾರೆ ಸುಮಾರು ಜನ.
ಹೌದು ಹೌದು, ನಿಜ.
ಸೊ ಇದನ್ನ ಸರ್ಕಾರ ಆ, ಜ್ಞಾಪಕ ಮಾಡತ್ತ, ಗುರುತಿಸತ್ತ?
ಹೌದು. ಸರ್ಕಾರ ಅಂಗವಿಕಲರನ್ನ ಇವ್ರು ಕೆಲಸ ಮಾಡ್ತಾರೆ ಇಲ್ಲ ಗುರ್ಸ್ ಅದು ಗುರ್ಸೋದು ಪ್ರಜ್ಞೆನೇ ಇಲ್ಲ ಅಧಿಕಾರಿಗಳಿಗೆ.
ಹ್ಮ್ ಹ್ಮ್
ಅಧಿಕಾರಿಗಳಿಗೆ ಅಂಗವಿಕಲರ ಪಾಪ ಅವ್ರು ಏನ್ ಮಾ ಪಾಪ ಅನ್ನೋದು ಬೇಡ, ಸಮಾಜದಲ್ಲಿ ಅವಕಾಶಗಳು ಕೊಟ್ರೆ ಎಷ್ಟೋ ಜನ ಸಮ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರ್ತಾರೆ.
ಹ್ಮ್ ಎಸ್ ಹ್ಮ್
ಕೊಡೋದಿಲ್ಲ, ಸರ್ಕಾರ ಕೊಡೋದಿಲ್ಲ. ನಾವು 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 ವ್ಯಕ್ತಿಯಾಗಿದ್ದು ವ್ಯಕ್ತಿಗತೆ ನಾವು ಯಾವ ಥರ ಸಮಾಜದಲ್ಲಿ ಬದುಕಬೇಕು ಅಂದ್ರೆ ನಮಗ್ ಮನಸ್ಸಲ್ಲಿ ನಮ್ಮ ಸಾಧನೆ, ನಮ್ಮ ಗುರಿ ಇದ್ರೆ ಎಲ್ಲ ಥರ ನಡೀತದೆ.
ಹ್ಮ್
ಸರ್ಕಾರ ಗುರುತಿಸ್ತಾರೆ, ಅವ್ರು ಗುರುತಿಸ್ತಾರೆ, ಇವ್ರು ಗುರುತಿಸ್ತಾರೆ ಅನ್ನೋದು ತಪ್ಪು ಕಲ್ಪನೆ.
ಎಸ್
ಅದು ತಪ್ಪು ಕಲ್ಪನೆ. ನಮ್ಮ ನಮ್ಮ ವ್ಯಕ್ತಿಗತೆ ನಾವು ಏನ್ ಮಾಡ್ತಾ ಇದೀವಿ ಅಂತ ನಮ್ಮ ಮನಸ್ಸಿಗೆ ಬಂದಿದೆ ಅಂದ್ರೆ ನಮ್ಮ ಸಾಧನೆ, ನಮ್ಮ ಗುರಿ.
ಎಸ್ ತುಂಬಾ ಖುಷಿ ಆಗತ್ತೆ. ಸೊ ಇವತ್ತು ನಾವು ಆ ಸಮಾಜದಲ್ಲಿ ಬದುಕಬೇಕಂದ್ರೆ ರಾಜಕೀಯ ಮೀಸಲಾತಿ ಮತ್ತೆ ನಮ್ಗೆ ಜೀವನ ಮಾಡಕ್ಕೆ ನಮ್ಮ ಆಸ್ತಿಗಳಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ನಮ್ಮ ಬದುಕಕ್ಕೆ ಏನೋ ಒಂದು ದಾರಿ ಮಾಡ್ಕೊಳ್ಳೋಕೆ ಇವತ್ತು ಎಸ್ ಎಲ್ ಸಿ ಮಾಡಿರ್ಬೋದು ಸುಬ್ರಹ್ಮಣ್ಯಂ. ಸೊ ಸುಬ್ರಹ್ಮಣ್ಯಂ ಹಿಂದೆ ಸುಮಾರು ಜನ ಇವತ್ತು ಸಪೋರ್ಟ್ ಆಗಿದ್ದಾರೆ, ಸಪೋರ್ಟ್ ಆಗಿ ನಿಲ್ತಿದ್ದಾರೆ. ಅದು ಕಾಸ್ಟ್ ಇಲ್ಲ. ಹ್ಮ್ ಮುಸ್ಲಿಮ್ಸ್, ಹಿಂದೂ, ಕ್ರಿಶ್ಚಿಯನ್ಸ್ ಯಾವುದೇ ಭೇದ ಭಾವ ಇಲ್ಲದೆ ಇವತ್ತು ಅವ್ರ ಜೊತೆ ನಿಂತ್ಕೊ ಅವ್ರಿಗೆ ಎಲೆಕ್ಷನ್ ಅಲ್ಲಿ ವಿನ್ ಮಾಡಿಸಿ ರಾಜಕೀಯದಲ್ಲಿ ಅವ್ರು ಏನೇನು ಕೆಲಸ ಮಾಡ್ಬೇಕಂತ ಗ್ರಾಮ ಪಂಚಾಯತ್ನಿಂದ ಬಂದಿದಾರೋ ಅದನ್ನ ಫಿಲ್ ಫುಲ್ ಮಾಡಿ ಅಲ್ಲಿಂದ ಈಗ ವ್ಯವಸಾಯ ಅಂಗವಿಕಲರ್ ಸ್ಪೆಷಲ್ ಆಗಿ ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡುವಾಗ ವ್ಯವಸಾಯ ಮಾಡ್ತೀವಿ, ಇವತ್ತು ಏನಾದ್ರೂ ವ್ಯವಸಾಯ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ.
ಹೌದು.
ಆ ವ್ಯವಸಾಯ ಇವತ್ತು ಸುಬ್ರಹ್ಮಣ್ಯಂ ಮಾಡ್ತಾ ಇದ್ದಾರೆ. ಆ ವ್ಯವಸಾಯ ಮಾಡೋ ಮುಖಾಂತರ ಇವತ್ತು ಸಮಾಜಕ್ಕೆ ಒಂದು ಮಾದರಿನ ತಗೊಂಡು ಬಂದಿದ್ದಾರೆ. ಸೊ ನನ್ ನನ್ಗೆ ಒಂದು ಆ, ಕುಟುಂಬ, ಒಂದು ಸ್ನೇಹಿತರು, ಒಂದು ಫ್ಯಾಮಿಲಿ ರಿಲೇಶನ್ಶಿಪ್ ಅಂದ್ರೆ ಸುಬ್ರಹ್ಮಣ್ಯ ಫ್ಯಾಮಿಲಿ ಜೊತೆ ಇದೆ. ಸೊ ಆ ರಿಲೇಶನ್ಶಿಪ್ ನಾವು ಸುಮಾರು ಹದಿನೈದು ವರ್ಷಗಳಿಂದ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದೀನಿ. ಆದ್ರೆ ಇವಾಗ ಸಮಾಜಕ್ಕೆ ನಾನು ಹೇಳೋದೇನಂತ ಹೇಳಿದ್ರೆ, ಸೊ ಎಲ್ಲೋ ಹೇಳ್ತಾರೆ ಇವ್ರೇನೋ ಆ, ಅದು ಮಾಡ್ತಾರೆ ಇದು ಮಾಡ್ತಾರೆ, ನಾವು ಯಾವ್ದು ಮಾಡಲ್ಲ. ನಾವು ಮಾಡೋದು ನಮ್ಮ ಜೀವನಕ್ಕೆ ಒಂದು ಲವ್ಲಿಹುಡ್ ಬೇಕು, ನಮ್ಮ ಬದುಕಿಗೆ ಒಂದು ದಾರಿ ಇರಬೇಕು. ಸೊ ಎಲ್ಲ ವಿಕಲಚೇತನರು ಒಂದು ಮಾದರಿಯನ್ನು ತಗೋಬೇಕು ಸುಬ್ರಹ್ಮಣ್ಯನ. ಸೊ ಯಾಕಂತ ಹೇಳಿದ್ರೆ ಇವತ್ತು ಅವರು ಆ ಈಸಿಯಾಗಿ ಮಾತಾಡ್ತಾ ಇದ್ದಾರೆ, ಬಟ್ ಅದ್ರ ಹಿಂದೆ ಕಷ್ಟ, ಅದು ಅಳು ಬರುತ್ತೆ.
ಅಲ್ಲ
ಹೇಳಿ ಹೇಳಿ.
ಅಲ್ಲ, ಇನ್ನೊಂದು ರಾಜಕೀಯದ ಕ್ಷೇತ್ರದಲ್ಲಿ ತಗೊಳ್ಬೇಕಾಗಿದ್ರು ನಾವು ಬಹಳ ಕಷ್ಟ ಅನುಭವಿಸಿದ್ವಿ ನಾವು.
ಹ್ಮ್
ಒಂದು ಗ್ರಾಮ ಪಂಚಾಯತ್ ಸದಸ್ಯರಾಗಬೇಕಾಗಿದ್ರು ಈ ಊರಲ್ಲಿ ಹಿರಿಯರು, ಕಿರಿಯರು, ಯುವಕರು ಎಲ್ಲ ಥರನೂ ನಮಗೆ ಸಹಕಾರ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಸಹಕಾರ ಕೊಟ್ಟಿದ್ದಕ್ಕೆ ಸುಮಾರು ನನಗೆ ಬೇಕಾಗಿರೋದು ತೊಂಬತ್ತೊಟ್ಟೆ ಓಟ್ ಬೇಕಾಗಿದ್ದು.
ಹ್ಮ್
ಆಲ್ಮೋಸ್ಟ್ ನನಗೆ ಬೇ ನನಗೆ ಮೆಜಾರಿಟಿಯಲ್ಲಿ ಬಂದಿದ್ದು ಅಲ್ಲಿಗೆ ನಾನ್ನೂರ ಇಪ್ಪತ್ತೊಂದು, ನಾನ್ನೂರ ಇಪ್ಪತ್ತಾರು ಓಟ್ ಬಂದಿತ್ತು.
ಎಸ್
ಇಡೀ ನಮ್ಮ ಗ್ರಾಮ ಮಿಲ್ಕನ್ಗುರ್ಕಿ ಗ್ರಾಮ ಪಂಚಾಯತಿಗೆ Number one ಆಗಿ ಬಂದಿತ್ತು ಓಟುಗಳು.
Number one votes. ಯಾಕೆ?
ಹಾ, ಅಲ್ಲ, ಒಳ್ಳೆ ಸಪೋರ್ಟ್ ಸಿಕ್ತು ನಮ್ಗೆ ನಮ್ಮ ನಮ್ಮ ಗ್ರಾಮದಲ್ಲಿ.
ಎಸ್ ಎಸ್ ಸೊ ಸಮಾಜದಲ್ಲಿ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಇರ್ಬೋದು, ತಾಲೂಕ್ ಪಂಚಾಯತ್ ಮೆಂಬರ್, ಜಿಲ್ಲಾ ಪಂಚಾಯತ್ ಮೆಂಬರ್ ಇರ್ಬೋದು, ಧೈರ್ಯವಾಗಿ ಇಂಡಿಪೆಂಡೆಂಟ್ ಆಗಿ ನೀವು ನಿಲ್ಲಿಸ್ರಿ ಫಸ್ಟ್. ಸೊ ಸೋತಿದಿಮ ಗೆಲ್ತಿದಿಮ ಆಮೇಲೆ.
ಹೌದು
ಈಗ ನಾವು ನಮ್ಮ ಪ್ರಯತ್ನ ಮಾಡೋದು ತುಂಬಾ ಮುಖ್ಯ. ಈಗ ಶೀಘ್ರದಲ್ಲೇ ಗ್ರಾಮ ಪಂಚಾಯತ್ ಎಲೆಕ್ಷನ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ಸ್ ಬರ್ತಾ ಇದೆ. ಧೈರ್ಯ ಮಾಡಿ ಎಲ್ಲಾ ವಿಕಲಚೇತನರು ನೀವು ಹಂಡ್ರೆಡ್ ಪರ್ಸೆಂಟ್ ಸುಬ್ಬನ್ ಫಾಲೋ ಮಾಡಿ. ಕೆ ಜಿ ಸುಬ್ರಹ್ಮಣ್ಯಂ ಅಂತ ಫೇಸ್ಬುಕ್ ಅಲ್ಲಿ ಡೈರೆಕ್ಟ್ ಆಗಿ ಸಿಗ್ತಾರೆ.
ಹೌದು,
ಇಲ್ಲಾಂದ್ರೆ Kiran Nayak ಜೊತೆ, ನನ್ನ ಜೊತೆ ನೀವು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಸಾರಿ ನಾವು ಒಂದು ಪವರ್ಫುಲ್ ಒಂದು ಟಾಪಿಕ್ ನ ತೋರಿಸ್ಬೇಕು ಕರ್ನಾಟಕದಲ್ಲಿ.
ಹ್ಮ್.
ಪವರ್ಫುಲ್ ಆಗಿ ರಾಜಕೀಯ ಮೀಸಲಾತಿ ಆಚೆ ಬರಬೇಕು. ಸೊ ಇದ್ರ ಬಗ್ಗೆ ಇವತ್ತು ನಾವು ಆ, ನಮ್ಮ ಸ್ನೇಹಿತರ ಜೊತೆ ಮಾತಾಡಿದೀವಿ. ಸೊ ನಮ್ಗೆ ತುಂಬಾ ಖುಷಿ ಆಗತ್ತೆ. So thank you so much Subramani. And ಜೊತೆಲಿ ಇರೋಣ, ಜೊತೆಲಿ ಕೆಲಸ ಮಾಡೋಣ.
ತುಂಬ ಧನ್ಯವಾದ. ಹೌದು.
ಅಂಡ್ ನಾನು ನಿಮ್ಮ ಕಿರಣ್.